ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಜಗತ್ತಿನಲ್ಲಿ ಅತಿ ದೊಡ್ಡದಾದಂಥ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಹೊಂದಿರತಕ್ಕಂಥ ನಮ್ಮ ದೇಶವನ್ನು ಯಾರು ಆಳಬೇಕು ಅಂತ ನಿರ್ಧಾರ ಮಾಡ್ತಕ್ಕಂಥ, ಸಾರ್ವಜನಿಕ ಅಭಿಪ್ರಾಯವನ್ನು ಕ್ರೋಢೀಕರಿಸತಕ್ಕಂಥ ಆ ಚುನಾವಣೆಯ ಫಲಿತಾಂಶ ಬಿದ್ದಾಗಿದೆ ಸ್ನೇಹಿತರೆ. ದೇಶದಲ್ಲಿ ಎನ್ ಡಿ ಎ ಏಳ್ನೂರ ತೊಂಬತ್ತೆರಡು ಸೀಟುಗಳನ್ನು ಗೆದ್ದಿದ್ರೆ, I N D A ಏಳ್ನೂರ ಮೂವತ್ತ್ಮೂರು ಸೀಟುಗಳನ್ನು ಗೆದ್ದುಕೊಂಡಿರ್ತಕ್ಕಂಥದ್ದು, ಹದಿನೆಂಟು ಸೀಟುಗಳನ್ನ ಇನ್ನಿತರ ಪಾರ್ಟಿಯವರು ಗೆದ್ದುಕೊಂಡಿರ್ತಕ್ಕಂಥದ್ದು ಸ್ನೇಹಿತರೆ. ಸರ್ಕಾರ ರಚನೆ ಮಾಡಬೇಕು ಅನ್ನೋ ತಯಾರಿಯನ್ನು ಎರಡೂ ಒಕ್ಕೂಟಗಳ ಆರಂಭ ಮಾಡಿಬಿಟ್ಟವು ಸ್ನೇಹಿತರೆ. ಕರ್ನಾಟಕದ ಮಟ್ಟಿಗೆ ಬಿ ಜೆ ಪಿ ಪಕ್ಷ ಹದಿನೇಳು ಸೀಟುಗಳನ್ನು ಗೆದ್ದುಕೊಂಡಿದೆ, ಕಾಂಗ್ರೆಸ್ ಪಕ್ಷ ಒಂಬತ್ತು ಸೀಟುಗಳನ್ನು ಗೆದ್ದುಕೊಂಡಿದೆ, ಜೆ ಡಿ ಎಸ್ ಪಕ್ಷ ಎರಡು ಸೀಟುಗಳನ್ನು ಗೆದ್ದುಕೊಂಡಿದೆ. ಕಳೆದ ಸಾರಿಗೆ ಹೋಲಿಸಿದರೆ ಬಿ ಜೆ ಪಿ ಪಾರ್ಟಿ ಇಪ್ಪತ್ತೈದು ಸೀಟುಗಳನ್ನು ಗೆದ್ದುಕೊಂಡಿತ್ತು. ಈ ಸಲ ಹದಿನೇಳು ಸೀಟಿಗೆ ಸಮಾಧಾನ ಪಡಬೇಕಾಗಿರುವಂಥದ್ದು. ಕಾಂಗ್ರೆಸ್ ಪಕ್ಷ ಕಳೆದ ಸಾರಿ ಒಂದು ಸೀಟ್ ಗೆದ್ದುಕೊಂಡಿತ್ತು, ಈ ಸಲ ಒಂಬತ್ತು ಸೀಟ್ಗಳನ್ನ ಗೆದ್ದಿರುವಂಥದ್ದು. ಜೆ ಡಿ ಎಸ್ ಕಳೆದ ಸಾರಿ ಒಂದು ಸೀಟ್ ಗೆದ್ದಿತ್ತು, ಈ ಸಲ ಎರಡು ಸೀಟ್ಗಳನ್ನ ಗೆದ್ದಿರುವಂಥದ್ದು ಸ್ನೇಹಿತರೆ. ಬೆಳಗಾವಿ ಜಿಲ್ಲೆಗೆ ಸಂಬಂಧಪಟ್ಟಂತೆ ಹೇಳೋದಾದರೆ, ಬೆಳಗಾವಿ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಸ್ಪರ್ಧೆ ಮಾಡಿರ್ತಕ್ಕಂಥ ತಮ್ಮ ಪುತ್ರ ಮೃಣಾಲ್ hebbalkar ಅವರನ್ನು ಯಾವುದೇ ಪರಿಸ್ಥಿತಿಯಿಂದ ಗೆಲ್ಲಿಸ್ಕೊಂಡು ಬರಬೇಕಂತ ಪಣ ತೊಟ್ಟಿದ್ದಂಥ ಸಚಿವೆ ಲಕ್ಷ್ಮೀ hebbalkar ಅವರಿಗೆ ಬಿ ಜೆ ಪಿ ಅಭ್ಯರ್ಥಿ ಜಗದೀಶ್ ಶೆಟ್ಟರ್ ಅವರನ್ನು ಅತಿ ಹೆಚ್ಚು ಮತಗಳ ಅಂತರದಿಂದ ಗೆಲ್ಲಿಸುವುದರ ಮೂಲಕ ಮತದಾರ ಒಳ್ಳೆಯ ಪಾಠವನ್ನು ಕಲಿಸಿದ್ದಾನೆ ಅಂತ ಹೇಳುವಂಥದ್ದು ಸ್ನೇಹಿತರೆ. ಅದು ಅತ್ಯಂತ ಅಂತರ ಅಲ್ಲ, ಬರೋಬ್ಬರಿ ಒಂದು ಲಕ್ಷ ಎಪ್ಪತ್ತೆಂಟು ಸಾವಿರದ ನಾಲ್ಕುನೂರ ಮೂವತ್ತೇಳು ಮತಗಳ ಅಂತರದಿಂದ ಕಾಂಗ್ರೆಸ್ಸಿನ ಮೃಣಾಲ್ hebbalkar ಅವರನ್ನು ಸೋಲಿಸಿ ಜಗದೀಶ್ ಶೆಟ್ಟರ್ ಅವರು ಗೆದ್ದಿರುವಂಥದ್ದು ಸ್ನೇಹಿತರೆ. ಜನ ಇದನ್ನು ನೋಡಿದ್ರೆ ಗುರ್ತಾಕತಿ, ಜನ ಎಷ್ಟು ಆ hebbalkar ಅವ್ರ ಮೇಲೆ ಎಷ್ಟು ಅಸಮಾಧಾನಗೊಂಡಿದ್ದಾರೆ ಅಂತ ಹೇಳುವಂಥದ್ದು ಸ್ನೇಹಿತರೆ.
ಬಿ ಜೆ ಪಿಯವರು ಎಲ್ಲ ಸಾಮಾನ್ಯ ಕಾರ್ಯಕರ್ತರ ಸಹಿತ ನಮ್ಮ ಸ್ವಂತ ದುಡ್ಡಿನಿಂದ ಸ್ವಂತ ಮನೆಯಿಂದ ಊಟ ಮಾಡಿ ಕೆಲಸ ಮಾಡಿ ದುಡ್ಡಿಗೆ ಅಹಂಕಾರ ಮಾಡಿದಂಥ ಕ್ಯಾಂಡಿಡೇಟ್ ಸೋಲಿಸ್ತಾರೆ. ಇದು ಭಾರತೀಯ ಜನತಾ ಪಾರ್ಟಿ ಸಾಮಾನ್ಯ ಕಾರ್ಯಕರ್ತ ಗೆಲುವು ಮತ್ತು ರಾಜ್ಯದ ಮತ್ತು ಏನದ ಅಂಗನವಾಡಿ ಅಂಗನವಾಡಿ ಕಾರ್ಯಕರ್ತರ ಶಾಪದಿಂದ ಸೋಲು. ಅಂಗನವಾಡಿ ಕಾರ್ಯಕರ್ತ ಪ್ರತಿಯೊಬ್ಬರಿಂದ ಒಂದು ಲಕ್ಷ ಎರಡು ಲಕ್ಷ ವಸೂಲು ಮಾಡಿದಂಥ ಒಂದು ಅವರ ಶಾಪದಿಂದ ಇವತ್ತು ಸೋಲಾಗಿದೆ. ಮತ್ತು ಬೆಂಗಳೂರಿನ ಮಹಾನಾಯಕನ ದುರಹಂಕಾರದಿಂದ ಸೋಲಾಗಿದೆ.
ಈ ಚುನಾವಣೆಯನ್ನು ಯಾವುದೇ ಪರಿಸ್ಥಿತಿಯಿಂದ ಗೆಲ್ಲಲೇಬೇಕಂತೇಳಿ hebbalkar ಅವರು ಸಾಕಷ್ಟು ಹಣವನ್ನು ನೀರಿನಂಗೆ ಹಣ ಖರ್ಚು ಮಾಡಿದರು. ಆದ್ರೆ ಅದು ವೇಸ್ಟ್ ಆಯಿತು, ಹೊಳೆಯೊಳಗೆ ಹುಣಸೆಹಣ್ಣು ತೊಳೆದಂಗೆ ಆತು ಅಂತ ಹೇಳುವಂಥದ್ದು ಸ್ನೇಹಿತರೆ. ಕುರುಡು ಕಾಂಚಾನ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು ಅಂತ ಕವಿ ಏನು ಹೇಳಿದಾನ ಅಂಥ ಕಾಂಚಾಣದ ಸದ್ದಿನೊಳಗೆ ಕಾಂಗ್ರೆಸ್ ಪಕ್ಷದ ಮೂಲ ಕಾರ್ಯಕರ್ತನ ದೂರ ತಳೆದರ ಪರಿಣಾಮವಾಗಿ ಮೃಣಾಲ್ hebbalkar ಅವರಿಗೆ ಸೋಲಾಗೈತಿ ಅಂತ ಹೇಳುವಂಥದ್ದು ಸ್ನೇಹಿತರೆ.
ಕ್ಷೇತ್ರದ ಎಂಟು ಅಸೆಂಬ್ಲಿ ಕ್ಷೇತ್ರ ಒಳಗೆ ಸವದತ್ತಿ ಮತ್ತು ರಾಮದುರ್ಗವನ್ನು ಹೊರತುಪಡಿಸಿದರೆ ಉಳಿದೆಲ್ಲ ಆರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಬಿ ಜೆ ಪಿ ಪಕ್ಷನ ಲೀಡ್ ಪಡೆದಿರುವಂಥದ್ದು ಸ್ನೇಹಿತರೆ. ಹಂಗಾರೆ ಬಿ ಜೆ ಪಿ ಪಕ್ಷ ಎಷ್ಟೆಷ್ಟು ಲೀಡ್ ಪಡೆದೈತಿ ಅಂತ ನೋಡೋದಾದರೆ, ಗೋಕಾಕ್ ಕ್ಷೇತ್ರ ಒಳಗೆ ಇಪ್ಪತ್ನಾಲ್ಕು ಸಾವಿರ ಲೀಡ್ ಆಗೈತಿ ಬಿ ಜೆ ಪಿ ಪಕ್ಷ. ಅರಬಾವಿ ಕ್ಷೇತ್ರದೊಳಗೆ ಇಪ್ಪತ್ತೊಂದು ಸಾವಿರ ಲೀಡ್ ಆಗೈತಿ. ಬೆಳಗಾವಿ ಉತ್ತರ ಕ್ಷೇತ್ರದಲ್ಲಿ, ಅಂದರೆ ಬೆಳಗಾವಿ ಉತ್ತರ ಕ್ಷೇತ್ರ ಐತಲ್ಲ, ಬೆಳಗಾವಿ ನಾರ್ತ್ ಕ್ಷೇತ್ರ, ಅಲ್ಲಿ ನಾಲ್ಕು ಸಾವಿರ ಮತಗಳ ಲೀಡ್ ಪಡೆದುಕೊಂಡಿರುವಂಥದ್ದು. ಬೆಳಗಾವಿ ದಕ್ಷಿಣ ಕ್ಷೇತ್ರದಲ್ಲಿ ಅಂದರೆ ಅಭಯ್ ಪಾಟೀಲ್ ಅವರೇನು ಎಮ್ ಎಲ್ ಎ ಇದಾರೆ, ಅಲ್ಲಿ ಎಪ್ಪತ್ತೊಂದು ಸಾವಿರ ಲೀಡನ್ನು ಬಿ ಜೆ ಪಿ ಪಕ್ಷ ಪಡೆದಿರುವಂಥದ್ದು ಸ್ನೇಹಿತರೆ. ರೂರಲ್ ಕ್ಷೇತ್ರದಲ್ಲಿ ಅಂದರೆ ಇದೇ ಲಕ್ಷ್ಮೀ hebbalkar ಅವರು ಪ್ರತಿನಿಧಿಸಿರ್ತಕ್ಕಂಥ ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ ಮಾತ್ರ ನಲವತ್ತಾರು ಸಾವಿರ ಮತಗಳ ಅಂತರದಿಂದ ಬಿ ಜೆ ಪಿ ಲೀಡ್ ಪಡೆದುಕೊಂಡತಿ ಅಂತ ಹೇಳುವಂಥದ್ದು ಸ್ನೇಹಿತರೆ. ಬೈಲಹೊಂಗಲ ಕ್ಷೇತ್ರದೊಳಗೆ ಒಂಬತ್ತು ಸಾವಿರ ಮತಗಳ ಲೀಡನ್ನು ಪಡೆದಿರುವಂಥದ್ದು. ರಾಮದುರ್ಗ ರಾಮದುರ್ಗ ಕ್ಷೇತ್ರದೊಳಗೆ ಕಾಂಗ್ರೆಸ್ ಪಕ್ಷ ನಾಲ್ಕುನೂರು ಮತಗಳ ಅಂತರದಿಂದ ಲೀಡ್ ತೆಗೆದುಕೊಂಡ್ರೆ, ಸವದತ್ತಿ ಕ್ಷೇತ್ರದೊಳಗೆ ಹದಿನಾರು ಸಾವಿರ ಮತಗಳ ಅಂತರ, ಅಂದರೆ ಬಿ ಜೆ ಪಿಗೆ ಮತ್ತು ಕಾಂಗ್ರೆಸ್ ಪಕ್ಷದ ಅಂತರ ಇರುವಂಥದ್ದು. ಅಲ್ಲಿ ಕಾಂಗ್ರೆಸ್ ಪಕ್ಷ ಲೀಡ ಪಡೆದುಕೊಂಡಿರುವಂಥದ್ದು. ವಿಚಿತ್ರ ಅಂದ್ರೆ hebbalkar ಅವರು ತಮ್ಮ ಸ್ವಂತ ಕ್ಷೇತ್ರದೊಳಗೆ, ಅಂದ್ರೆ ಬೆಳಗಾವಿ ಗ್ರಾಮೀಣ ಕ್ಷೇತ್ರದೊಳಗೆ ನಲವತ್ತಾರರಷ್ಟು ಲೀಡದ ಲೀಡನ್ನು ಬಿ ಜೆ ಪಿ ಪಕ್ಷ ಪಡೆದುಕೊಂಡೈತಿ ಅನ್ನೋದನ್ನು ವಿಚಿತ್ರ ಮತ್ತು ಭಾರಿ ವೈಚಿತ್ರ್ಯ ಅಂತ ಹೇಳುವಂಥದ್ದು ಸ್ನೇಹಿತರೆ. ಕ್ಷೇತ್ರದೊಳಗೆ ನೀರಿನಂಗೆ ಹಣ ಖರ್ಚು ಮಾಡಿದಂಥ ಮೃಣಾಲ್ hebbalkar ಅವರು ಅಷ್ಟ ಎಷ್ಟು ಪಡ್ಕೊಂಡಾರ, ಎಷ್ಟು ಓಟ್ ಬಿದ್ದ ಅವ್ರಿಗೆ ಅಂತ ನೋಡೋದಾದ್ರೆ, ಮೃಣಾಲ್ hebbalkar ಅವರು ಪಡೆದುಕೊಂಡಂಥ ಮತ ಐದು ಲಕ್ಷ ಎಂಬತ್ತ್ಮೂರು ಸಾವಿರದ ಐದುನೂರ ತೊಂಬತ್ತೆರಡು ಮತ. ಹಾಗೆ ಇವರು ಪ್ರತಿಸ್ಪರ್ಧಿಯಾಗಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ಜಗದೀಶ್ ಶೆಟ್ಟರ್ ಅವರು ತೆಗೆದುಕೊಂಡಂಥ ಮತಗಳು ಎಷ್ಟದಾವ ಅಂದ್ರೆ ಏಳು ಲಕ್ಷ ಅರವತ್ತೆರಡು ಸಾವಿರದ ಇಪ್ಪತ್ತೊಂಬತ್ತು ಮತಗಳು. ಗೆಲುವಿನ ಅಂತರ ಎಷ್ಟೈತೆ ಅಂದ್ರಿ ಒಂದು ಲಕ್ಷ ಎಪ್ಪತ್ತೆಂಟು ಸಾವಿರದ ನಾಲ್ಕುನೂರ ಮೂವತ್ತೇಳು ಮತಗಳ ಅಂತರದಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ದೂರು ಸರಿಸಿ ಬಿ ಜೆ ಪಿ ಪಕ್ಷದ ಅಭ್ಯರ್ಥಿ ಜಗದೀಶ್ ಶೆಟ್ಟರ್ ಅವರು ಗೆದ್ದಿರುವಂಥದ್ದು, ಗೆಲುವನ್ನು ಸಾಧಿಸಿರುವಂಥದ್ದು ಸ್ನೇಹಿತರೆ. ಕ್ಷೇತ್ರದೊಳಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಲಿಂಗಾಯತ ಮತದಾರರಿದ್ದರೂ ಕೂಡ ಕಾಂಗ್ರೆಸ್ ಪಕ್ಷ ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡಿತ್ತಲ್ಲ, ಎಲ್ಲ ಹೆಣ್ಮಕ್ಳಿಗೆ ಅನುಕೂಲ ಆಗಲಿ ಅಂತೇಳಿ, ಇಲ್ಲೇನು ವರ್ಕೌಟ್ ವರ್ಕೌಟ್ ಆಗಿಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಲಿಂಗಾಯತ ಮತದಾರರು ಇದ್ದರೂ ಕೂಡ ಕಾಂಗ್ರೆಸ್ ಪಕ್ಷ ಜಾರಿ ಮಾಡಿದಂಥ ಗ್ಯಾರಂಟಿ ಯೋಜನೆಗಳ ಇದ್ದರೂ ಕೂಡ ಹೆಣ್ಮಕ್ಳು ಬಹುಶಃ ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಮಾಡಿಲ್ಲ ಅಂತೇಳಿ ಅನಿಸ್ತೈತೆ. ಹಿಂದುಳಿದ ವರ್ಗಗಳ ಮತದಾರರು ಕೂಡ ಸಾಕಷ್ಟು ಜನಸಂಖ್ಯೆ ಇದ್ದರೂ ಕೂಡ ಮೃಣಾಲ್ hebbalkar ಗೆಲ್ಲಿಕ್ಕೆ ಆಗಲಿಲ್ಲ ಅನ್ನೋದು ಇಲ್ಲಿದ್ದು ವಿಚಿತ್ರ ಅಂತ ಹೇಳ್ಬೋದು ಸ್ನೇಹಿತರೆ.
ಈ ಬಗ್ಗೆ ವಿಶ್ಲೇಷಣೆಯನ್ನು ಮಾಡೋದಾದರೆ, ಈ ಸೋಲಿನ ಬಗ್ಗೆ ವಿಶ್ಲೇಷಣೆಯನ್ನು ಮಾಡೋದಾದರೆ, ಪ್ರಧಾನಿ ನರೇಂದ್ರ ಮೋದಿಯವರ ಅಲೆಯನ್ನು ನಂಬಿಕೊಂಡು ಬಂದಂಥ ಜಗದೀಶ್ ಶೆಟ್ಟರ್ ಅವರು ಇಲ್ಲಿ ಚುನಾವಣೆಗೆ ಸ್ಪರ್ಧೆ ಮಾಡಿ ಗೆಲ್ಲೋದಕ್ಕೆ ಕಾರಣಗಳನ್ನ ಹುಡುಕಬೇಕಾದ್ರೆ ಸಚಿವೆ ಲಕ್ಷ್ಮೀ hebbalkar ಅವರು ಯಾರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಳಿಲ್ಲ. ನಾವೇ ಎಲ್ಲ ನಮಗೆ ಎಲ್ಲ ಗೊತ್ತೈತಿ, ನೀವೇನು ಹೇಳಕ್ಕೆ ಹೋಗ್ಬೇಡ್ರಿ, ನಾವು ಹೇಳಿದಷ್ಟು ಕೇಳೋದಷ್ಟ ಮಾಡಿರಿ ಅಂತೇಳಿ ಅವರು ಅವರ ಕಾರ್ಯಕರ್ತರಿಗೆ. ಆಮೇಲೆ ಹಣ ಹಂಚಿದರೆ ಎಂಥವ್ರಾದರೂ ಚೇಂಜ್ ಆಗ್ತಾರೋ ಬೆಂಡ್ ಆಗ್ತಾರೋ, ನನಗೆ ಓಟನ್ನು ಹಾಕೇ ಹಾಕ್ತಾರೆ ಅಂಥೇಳಿ ಆ ಅಟಿಟ್ಯೂಡನ್ನು ಇಟ್ಟುಕೊಂಡಂಥ hebbalkar ಅವರನ್ನು ಆಯಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡಿರ್ತಕ್ಕಂಥ ಶಾಸಕರು ಆಗಿರ್ಬೋದು ಅಥವಾ ಡಿಪ್ಯೂಟಿ ಕ್ಯಾಂಡಿಡೇಟ್ ಆಗಿರ್ಬೋದು, ಇದು ಅವ್ರಿಗೆ ಇರುಸು ಮುರುಸು ಉಂಟು ಮಾಡಿತ್ತು ಅಂತ ಹೇಳ್ಬೋದು ಸ್ನೇಹಿತರೆ. ಆಯಾ ಕ್ಷೇತ್ರದ ಲೀಡರ್ಗಳನ್ನ ನಂಬದ ತಮ್ಮದೇ ಆದಂಥ ಹೊಸದಾದ ಲೀಡರ್ಗಳನ್ನು ಅವ್ರ ಮೇಲೆ ಹೇರುಣಿಕೆ ಮಾಡೋದು ಕೂಡ ಮೂಲ ಕಾರ್ಯಕರ್ತರಿಗೆ ಅಸಮಾಧಾನ ತಂದಿತ್ತು ಅಂತ ಹೇಳ್ಬೋದು. ಇದರ ಎಲ್ಲರ ಒಟ್ಟು ಪರಿ ಫಲಿತಾಂಶನ ಮೃಣಾಲ್ hebbalkar ಅವ್ರನ್ನ ಬಿಟ್ಟು ಜಗದೀಶ್ ಶೆಟ್ಟರ್ ಅವ್ರನ್ನ ಗೆಲ್ಲಿಸುವಂತಾಗಿದ್ದು ಅಂತ ಹೇಳುವಂಥದ್ದು ಸ್ನೇಹಿತರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಬೆಳಗಾವಿ ರೂರಲ್ಲ, ಬೆಳಗಾವಿ ದಕ್ಷಿಣ, ಬೆಳಗಾವಿ ಉತ್ತರ ಈ ಮೂರು ಕ್ಷೇತ್ರಗಳ ವ್ಯಾಪ್ತಿಯೊಳಗೆ ಅತಿ ಹೆಚ್ಚು ಮತಗಳು B J P Jagadish ಶೆಟ್ಟರ್ಗೆ ಬಂದಿರುವಂಥದ್ದು. ಯುವ ಓಟುಗಳನ್ನ hebbalkar ಅವರ ಪುತ್ರ ಮೃಣಾಲ್ hebbalkar ಸೋಲುವಂತೆ ಮಾಡಿದ್ದು ಅಂತಂದ್ರೆ ಏನು ತಪ್ಪಿಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ಅಂದರೆ ಈ ಮೂರು ಕ್ಷೇತ್ರದ ವ್ಯಾಪ್ತಿಯೊಳಗೆ ವಾಸ ಮಾಡ್ತಕ್ಕಂಥ ಎರಡು ಲಕ್ಷ ಎಪ್ಪತ್ತು ಸಾವಿರದ ಮರಾಠ ವೋಟರ್ಸ್ ಏನಿದಾರೋ ಅವರ ಅಪ್ಪಟ ಬಿ ಜೆ ಪಿ ಭಕ್ತರು, ಅವರ ಆ ಕಾರಣದಿಂದ ಜಗದೀಶ್ ಶೆಟ್ಟರ್ಗೆ ಸಪೋರ್ಟ್ ಮಾಡ್ರು ಅಂತ ಹೇಳ್ಬೋದು ಸ್ನೇಹಿತರೆ. ಈ ಓಟುಗಳನ್ನ ಅವರ ಗೆಲುವಿಗೆ ಕಾರಣ ಅದು ಅಂತ ಕೂಡ ಹೇಳ್ಬೋದು. ವಿಶೇಷವಾಗಿ ನಾವು ಎಲೆಕ್ಷನ್ದಾಗ ನೋಡ್ಬೇಕಂದ್ರೆ ಜಗದೀಶ್ ಶೆಟ್ಟರ ರೂರಲ್ ಏರಿಯಾಕ್ಕೆ ಭಾಳ ಅಡ್ಡಾಡಲಿಲ್ಲ. ಅವ್ರು ಹೆಚ್ಚು ಕಾನ್ಸಂಟ್ರೇಷನ್ ಮಾಡಿದ್ರು ಸಿಟಿ ಕಾನ್ಸಂಟ್ರೇಷನ್ ಮಾಡಿದರು ಆ ಮೂರು ಸಿಟಿ ಒಳಗೆ. ಯಾಕಂದರೆ ಹಿಂದಕ್ಕೆ ಸುರೇಶ್ ಅಂಗಡಿಯವ್ರು ನಿಂತಾಗ ಎಲ್ಲ ಅಸೆಂಬ್ಲಿ ಕ್ಷೇತ್ರದಾಗ ಫಿಫ್ಟಿ ಫಿಫ್ಟಿ ಆದರೂ ನಡೀತೈತಿ, ಬಟ್ ಇಲ್ಲಿ ಬಂದರೆ ಹೆಚ್ಚು ಹೆಚ್ಚು ತೊಗೊಂಡ್ಬಿಡ್ತಿದ್ರು ಅವರು. ಸಿಟಿ ಒಳಗೆ ಮರಾಠ ಮತದಾರರು ಇರ್ತಿದ್ರು, ಅವ್ರನ್ನೆಲ್ಲ ಮನವೊಲಿಸಿ ತೊಗೊಂಡ್ಬಿಡ್ತಿದ್ರು. ಅಲ್ಲಿ ಜಗದೀಶ್ ಶೆಟ್ಟರು ಶೆಟ್ಟರು ಆಗಲಿ, ಶೆಟ್ಟರ ಸೊಸೆ ಆಗಲಿ, ಅವರೆಲ್ಲ ಭಾಳ ಪ್ರಚಾರ ಮಾಡಿ ಎಂದ ನಮ್ಮ ತಂದೆಗೂ ಸಪೋರ್ಟ್ ಮಾಡ್ತಾ ಬಂದಿದ್ರು, ಈ ಸಲ ನಮಗೂ ಸಪೋರ್ಟ್ ಮಾಡಿರಿ, ನಮ್ಮ ಮಾವನವ್ರಿಗೂ ಸಪೋರ್ಟ್ ಮಾಡಿರಿ ಅಂತ ಕೇಳಿಕೊಂಡದ್ರ ಒಟ್ಟು ಪರಿಣಾಮನ ಅಲ್ಲಿ ಅತಿ ಹೆಚ್ಚು ಮತ ಬಿ ಜೆ ಪಿಗೆ ಬಂದು ಅಂತ ಹೇಳ್ಬೋದು. ಈ ಒಂದು ಹೆಚ್ಚಿನ ಮತಗಳನ್ನು hebbalkar ಅವರ ಸೋಲಿಗೆ, hebbalkar ಅವರ ಪುತ್ರ ಸೋಲಿಗೆ ಕಾರಣ ಅದು ಅಂತ ಕೂಡ ಹೇಳ್ಬೋದು ಸ್ನೇಹಿತರೆ. ಕಳೆದ ಮೂರು ವರ್ಷಗಳ ಹಿಂದೆ ಬೆಳಗಾವಿ ಎಂ ಪಿ ಆಗಿರ್ತಕ್ಕಂಥ ಸುರೇಶ್ ಅಂಗಡಿಯವರು ತೀರ್ಕೊಂಡಾಗ ನಡೆದಂಥ ಉಪಚುನಾವಣೆ ಒಳಗೆ ಕಾಂಗ್ರೆಸ್ ಪಕ್ಷದಿಂದ ಸತೀಶ್ jarkiholi ಅವರು ಸ್ಪರ್ಧೆ ಮಾಡಿದರು. ಅವಾಗ ಏನು ಮಾಡಿದ್ರು, ಅವರು ಒಂದು ಜಾಣತನದ ಭಾರಿ ತಲೆ ಓಡಿಸಿದ್ರು ಅವರು. ಅವ್ರು ಏನು ಮಾಡಿದ್ರು ಅಂದ್ರೆ, ಎಮ್ ಇ ಎಸ್ದ ವೋಟರ್ಸ್ ಏನದಾವು ಅವೆಲ್ಲ ಬಿ ಜೆ ಪಿಗೆ ಬೀಳಬಾರ್ದು ಅನ್ನೋದ್ರ, ಅವ್ರು ನಮಗಂತ ಕಾಂಗ್ರೆಸ್ಗಂತ ಬರೋದಿಲ್ಲ, ಅವ್ರು ಬಿ ಜೆ ಪಿಗೆ ಬೀಳಬೇಕು, ಇಲ್ಲ ಅಂದ್ರೆ ಅವ್ರು ಎಮ್ ಇ ಎಸ್ಗೆ ಬೀಳಬೇಕು ಅನ್ನೋ ಲೆಕ್ಕಾಚಾರ ಹಾಕ್ಕೊಂಡ ಶುಭಂ ಶೆಳಕೆ ಅನ್ನೋ ವ್ಯಕ್ತಿನ ಎಮ್ ಇ ಎಸ್ ಪಕ್ಷದಿಂದ ನಿಲ್ಲಿಸಿದ್ರು ಅವರು.
ಆದ್ರೆ ಅವು ಎಷ್ಟು ಓಟ್ ತೊಗೊಂಡೆ ಅಂದರೆ ನೀವು ಒಂದು ಲಕ್ಷ ಹದಿನೇಳು ಸಾವಿರ ಓಟ್ ತೊಗೊಂಡ. ಆ ಒಂದು ಲಕ್ಷ ಹದಿನೇಳು ಸಾವಿರ ಅವು ಏನಾರು ಶುಭ ಶುಭಮ್ ಶೆಳಕೆ ಏನಾರ ಇಲೆಕ್ಷನ್ಗೆ ನಿಂತಿರ್ದಿದ್ರೆ ಅವತ್ತಿನ ಕಾಲದಾಗ ಏನಾಗ್ತಿತ್ತು ಅಂದ್ರೆ ಸತೀಶ್ jarkiholi ಅವರು ಮಂಗಳಾ ಅಂಗಡಿ ಅವರಿಗಿಂತ ಒಂದು ಲಕ್ಷ ಇಪ್ಪತ್ತ್ಮೂರು ಸಾವಿರ ಮತಗಳ ಅಂತರದಿಂದ ಸೋಲ್ತಿದ್ರು ಅಂತ ಹೇಳುವಂಥದ್ದು. ಅವರು ಸಪ್ರೇಟಾಗಿ ಎಮ್ ಇ ಎಸ್ ಕ್ಯಾಂಡಿಡೇಟ್ ನಿಲ್ಲಿಸಿದರು, ಆ ಕಾರಣದಿಂದ ಅವರು ಐದು ಸಾವಿರ ಮತಗಳಿಂದ ಸೋತರು ಅಂತ ಹೇಳುವಂಥದ್ದು. ಸೊ ಈಗ ಕೂಡ ಅದೇ ಟ್ಯಾಕ್ಟಿಕ್ಸನ್ನು ಈ ನಮ್ಮ ಸಚಿವರಾದಂಥ ಲಕ್ಷ್ಮೀ hebbalkar ಅವರು ಉಪಯೋಗ ಮಾಡಬೇಕಂತ ಅನಿಸಿತ್ತು, ಮಾಡಿದರು. ಅವರು ತಯಾರಿಯನ್ನು ಮಾಡ್ಕೊಂಡಿದ್ದರು. ಒಬ್ಬ ಒಳ್ಳೆಯ ಮಾಜಿ ಎಮ್ ಎಲ್ ಎ ಶಾಸಕರಾಗಿರ್ತಕ್ಕಂಥ, ಒಳ್ಳೆಯ ಹೆಸರು ಇರತಕ್ಕಂಥ ಒಬ್ಬ ವ್ಯಕ್ತಿನ ಎಮ್ ಇ ಎಸ್ ಅನ್ನು ನಿಲ್ಲಿಸಬೇಕು, ಆ ಆ bjp ಪರವಾಗಿ ಬಂದಂಥ ಮರಾಠ ಓಟುಗಳನ್ನೆಲ್ಲ ಈ ಎರಡು ಲಕ್ಷ ಎಪ್ಪತ್ತು ಸಾವಿರ ಓಟುಗಳು ಏನದಾವು ಇವನ್ನೆಲ್ಲ ನಾವು ಇದಕ್ಕೆ ಎಮ್ ಇ ಎಸ್ಗೆ ಡೈವರ್ಟ್ ಮಾಡ್ಬೇಕಂತೇಳಿ ಪ್ಲ್ಯಾನ್ ಹಾಕಿದರು. ಈ ಪ್ಲ್ಯಾನ ಮೊದಲ jarkiholi ಸೋದರಿಗೆ ಯಾವಾಗ ಗೊತ್ತಾಯ್ತು ಗೊತ್ತಾಗಲಿಲ್ಲ. ಅವರು ತಕ್ಷಣ ಅದ್ರ ಬಗ್ಗೆ ಒಂದು ಐಡಿಯಾ ಮಾಡಿದರು. ಮರಾಠಿ ಭಾಷಿಕರಲ್ಲಿ ಒಂದು ನಿಯಮ ಐತಿ, ಏನೈತೆ ಅಂದ್ರೆ ಅವರೊಂದು ಪಂಚರ್ ಕಮಿಟಿ ಇರ್ತೈತೆ. ಆ ಪಂಚರ್ ಕಮಿಟಿ ಏನು ಹೇಳ್ತೈತೆ ಅದು ಫೈನಲ್ ಇರ್ತೈತೆ. ಅಲ್ಲಿ ಅಲ್ಲಿ ಯಾರು ಹೇಳಿದ್ರು ಏನು ಕೇಳಂಗಿಲ್ಲ, ಪಂಚರ್ ಕಮಿಟಿನ ಫೈನಲ್ ಇರ್ತೈತಿ. ಪಂಚರ್ ಕಮಿಟಿಯಿಂದ ಏನು ಮಾಡಿಬಿಟ್ರು ಅಂದ್ರೆ ಒಬ್ಬ ಕ್ಯಾಂಡಿಡೇಟನ್ನು ಫೈನಲ್ ಮಾಡಿಬಿಟ್ರು. ಅಂತೇ ಅಷ್ಟೇನು ಜನಾನುರಾಗಿ ಇರಲಿಲ್ಲವ, ಪ್ರಚಾರದಾಗೂ ಇರಲಿಲ್ಲ, ಅಷ್ಟೆಲ್ಲ ಎಕನಾಮಿಕಲಿ ಸೌಂಡು ಇರಲಿಲ್ಲ. ಮಹಾದೇವ್ ಪಾಟೀಲ್ ಅಂತ ಹೇಳಿ ಒಬ್ಬ ವ್ಯಕ್ತಿನ M E S K M E S ಪಕ್ಷದಿಂದ ನಿಲ್ಲಿಸಿಬಿಟ್ರು. ಆ ಮಹಾದೇವ್ ಪಾಟೀಲ್ನ ಹೆಂಗಪ್ಪ ಅಂದ್ರೆ ಈ ಹಿಂದೊಮ್ಮೆ ಬೆಳಗಾವಿ ಉತ್ತರ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ರು, ನೂರಂಕಿ ಸಹಿತ ಅವರು ಹೋ ಮತ ಓಟನ್ನು ತೆಗೆದುಕೊಂಡಿರಲಿಲ್ಲ. ಆದರೆ ಈ ಸಲ ಒಂಬತ್ತು ಸಾವಿರಕ್ಕಿಂತ ಜಾಸ್ತಿ ಓಟ್ ತೊಗೊಂಡಾರ ಅವರು. ಆದ್ರೆ ಅದಕ್ಕಾಗಿ ಅವರು ಪೂರಾ ಮರಾಠ ಮತದಾಗ ಮತದಾರರನ್ನ ತಮ್ಮ ಕಡೆ ಒಲಿಸ್ಕೊಳ್ಳೋದ್ರಾಗ ಫೇಲಾದರು. ಆ ಕಾರಣದಿಂದಾಗಿ ಆ ಓಟ್ಗಳೆಲ್ಲ ಅಂದರೆ ಈ ಮಹಾದೇವ್ ಪಾಟೀಲ್ ಅಂತ ಗೆಲ್ಲೋದಿಲ್ಲ, ಗೆದ್ದ ಹಾಕಿರು ಓಟು ಬೀಳೋದಿಲ್ಲ ಅಂತ ಗೊತ್ತಿತ್ತು ನೋಡ್ರಿ ಅವ್ರಿಗೆಲ್ಲ, ಮೊದಲೇ ನಿಂತಿದ್ದಲ್ಲ. ಅದಕ್ಕೋಸ್ಕರ ಅವ್ರೇನು ಮಾಡಿದ್ರಂದ್ರೆ ಎಲ್ಲರೂ bjpಗೆ ಸಪೋರ್ಟ್ ಮಾಡಿಬಿಟ್ರು. bjpಗೆ ಮತ ಹಾಕಿದ್ರಿಂದ ಅತಿ ಹೆಚ್ಚು ಮತಗಳ ಅಂತರ ಜಗದೀಶ್ ಶೆಟ್ಟರ್ಗಾತು. ಅದೇ ಇದೇ ಮರಾಠಿ ಮತಗಳ ಮೂಲಕ ಜಗದೀಶ್ ಶೆಟ್ಟರ್ ಗೆದ್ದರು ಅಂತ ಹೇಳ್ಬೋದು ಸ್ನೇಹಿತರೆ. ಒಂದು ವೇಳೆ ಸಚಿವರಾದಂಥ ಲಕ್ಷ್ಮೀ hebbalkar ಅವರು ಟಿಕ್ ಮಾಡಿದಂಥ ವ್ಯಕ್ತಿ ಏನಾರ M E S M E S ಸಂಘದಿಂದ ಎಮ್ ಇ ಎಸ್ದಿಂದ ಏನು ಸ್ಪರ್ಧೆ ಮಾಡಿದ್ದಾದರೆ ಈ ಲೋಕಸಭಾ ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ಖಂಡಿತ ಅವರು ಎರಡು ಲಕ್ಷಕ್ಕಿಂತ ಜಾಸ್ತಿ ಓಟ್ ತೊಗೋತಿದ್ರು. ಖಂಡಿತ ಜಗದೀಶ್ ಶೆಟ್ಟರ್ ಅವರು ಸೋಲ್ತಿದ್ರು, ಮೃಣಾಲ್ hebbalkar ಅವರು ಗೆಲ್ತಿದ್ರು. ಬಟ್ ಇಪ್ಪತ್ನಾಲ್ಕು ತಾಸು ರಾಜಕಾರಣವನ್ನು ಮಾಡ್ತಾ ಬಂದಿರತಕ್ಕಂಥ ಲಕ್ಷ್ಮೀ hebbalkar ಅವ್ರು ಹೆಂಗೆ ತೆಪ್ಪರು, ಇದು ಹೆಂಗೆ ಅವ್ರ ಮನ ವಿಸ್ಮೃತಿ ಆಯ್ತು ಅದೇ ಗೊತ್ತಾಗಲಿಲ್ಲ. ಎಲ್ಲ ರೆಡಿ ಮಾಡಿದರು, ಯಾಕೆ ಫೇಲ್ ಆತು ಅನ್ನೋದು ನಮಗೂ ಒಂದು ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇರುವಂಥದ್ದು ಸ್ನೇಹಿತರೆ. ಇದರ ಜೊತೆಗೆ ಇನ್ನೊಂದು ಫ್ಯಾಕ್ಟರ್ ಕಾಣುತ್ತಿದೆ.
hebbalkar ಸೋಲಕ್ಕೆ ಏನು ಕಾರಣ ಅಂದ್ರೆ, ಇವರ ಅಂಥ ಅಂದ್ರೆ ಪ್ರತಿಯೊಂದು ಓಟನ್ನು ರೊಕ್ಕ ಕೊಟ್ಟ ತಗೋದು ನಿರ್ಧಾರ ಮಾಡಿದ ಕೂಡಲೇ ಎಮ್ ಎಲ್ ಎ ಎಲೆಕ್ಷನ್ಗೆ ಸ್ಪರ್ಧೆ ಮಾಡ್ತಕ್ಕಂಥವ್ರು, ಟಿಕೆಟ್ ಆಕಾಂಕ್ಷಿಗಳು, bjp ಇರ್ಬೋದು, ಎಮ್ ಇ ಎಸ್ ಇರ್ಬೋದು, ಬೇರೆ ಬೇರೆ ಪಕ್ಷದ ಲೀಡ್ರುಗಳಿದ್ದವ್ರು ಏನು ಮಾಡ್ರಿ ಅಂದ್ರೆ, ಇವು ಇದೇ ರೀತಿ ಈ ಸಲ ಏನಾರು ಅವಕಾಶ ಕೊಟ್ರೆ ಮುಂದಿನ ಸಲ ನಮ್ಮನ್ನು ನಿಲ್ಸಾಕು ಕೊಡೋದಿಲ್ಲ, ಮತ್ತು ನಾವು ಅಷ್ಟು ರೊಕ್ಕ ಯಾವಾಗ ತರೋದು, ಇವ್ರಿಗೇನೋ ಫ್ಯಾಕ್ಟ್ರಿ ಐತಿ, ಸಚಿವರದಾರು, ಎಲ್ಲೆಲ್ಲಿ ಎಕನಾಮಿಕ್ ಸೋರ್ಸ್ ಇರ್ಬೋದು, ನಾವೆಲ್ಲಿ ತರೋದು, ಅದಕ್ಕೆ ಈ ಒಂದು ವ್ಯವಸ್ಥೆಗೆ ರೊಕ್ಕ ಕೊಟ್ಟ ಓಟ್ ಹಾಕ್ಸ್ಕೊಳ್ಳುವಂಥ ವ್ಯವಸ್ಥೆಗೆ ಅಂತಿಮ ಇದನ್ನು ಹಾಕಬೇಕು, ಅದನ್ನು ಮುಗಿಸ್ಬೇಕು, ಎಂಡ್ ಮಾಡಬೇಕು ಅಂತ ತಿಳ್ಕೊಂಡು ಎಲ್ಲರೂ ಕೂಡಿದ್ರು. ಅದಕ್ಕೆ ಆ ಲೀಡರ್ಗಳು ಯಾರ್ಯಾರು ಅಂದ್ರೆ ಮರಾಠ ನಾಯಕರಾದಂಥ ಸಂಜಯ್ ಪಾಟೀಲ್ ಆಗಿರ್ಬೋದು, ಧನಂಜಯ್ ಜಾಧವ್ ಆಗಿರ್ಬೋದು, ಕಮತ್ ಆಗಿರ್ಬೋದು, ಶಿವಾಜಿ ಸುಂಟ್ಕರ್ ಆಗಿರ್ಬೋದು, ಇವರೆಲ್ಲರೂ ಸೇರಿ hebbalkar ವಿರುದ್ಧ ಭಾಳ ಅಗ್ರೆಸಿವ್ ಆಗಿ ಪ್ರಚಾರ ಮಾಡಿದರು. bjp ಪರವಾಗಿ ಮಾಡಿದರು ಅವರು. ಮ್ಯಾಲ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಅಧಿಕಾರಕ್ಕೆ ತರಬೇಕಾಗೈತಿ ಅಂಥೇಳಿ ಅವರು ಮೋದಿಯವ್ರ ಪರವಾಗಿ, ಜಗದೀಶ್ ಶೆಟ್ಟರ್ ಪರವಾಗಿ ಪ್ರಚಾರ ಮಾಡಿದ ಪರಿಣಾಮವಾಗಿ ಅಲ್ಲಿ ಒಂದು ಲಕ್ಷ ಇಪ್ಪತ್ತೊಂದು ಸಾವಿರದಷ್ಟು ಆ ಒಂದು ಅದ ಮೂರು ಕ್ಷೇತ್ರಗಳಷ್ಟೇ, ವಿಧಾನಸಭಾ ಅಸೆಂಬ್ಲಿ ಕ್ಷೇತ್ರಗಳಷ್ಟೇ ಮೂರು ಒಂದು ಲಕ್ಷ ಇಪ್ಪತ್ತೊಂದು ಸಾವಿರಷ್ಟು ಲೀಡ್ ಆಗುವಂಗೆ ನೋಡಿಕೊಂಡ್ರು ಸ್ನೇಹಿತರೆ. ಈ ಎಲ್ಲ ಇದರ ಪರಿಣಾಮವಾಗಿ hebbalkar ಅವರು ಅಂದರೆ ಮೃಣಾಲ್ hebbalkar ಅವರು ಸೋಲಿಗೆ ಈಡಾದರು ಅಂತ ಹೇಳ್ಬೋದು ಸ್ನೇಹಿತರೆ. ಇದ್ರ ಜೊತೆಗೆ ಜಗದೀಶ್ ಶೆಟ್ಟರ್ ಅವ್ರನ್ನ ಗೆಲ್ಲಿಸ್ತೀವಿ ಅಂತೇಳಿ ಹೇಳಿದಂಥ ರಮೇಶ್ jarkiholi ಮತ್ತು ಬಾಲಚಂದ್ರ jarkiholi ಅವರು ಅವರು ತಮ್ಮ ಗೋಕಾಕ ಮತ್ತು ಅರಬಾವಿ ಕ್ಷೇತ್ರಗಳಿಂದ ಮಾತು ಕೊಟ್ಟಂಗೆ ಎರಡೂ ಕ್ಷೇತ್ರದಿಂದ ನಲವತ್ತೈದು ಸಾವಿರದಷ್ಟು ಮತಗಳನ್ನು bjpಗೆ ಲೀಡ್ ಮಾಡಿಕೊಟ್ಟಿದ್ರು. ಹಾಗೆಯೇ ಸಚಿವ ಲಕ್ಷ್ಮೀ hebbalkar ವಿರುದ್ಧ ಮೌನದ ಅಸ್ತ್ರವನ್ನು ಪ್ರಯೋಗ ಮಾಡಿದರು ಅಂತ ಹೇಳುವಂಥದ್ದು. ಇದು ಒಂದು ವಿಶೇಷ ಅಸ್ತ್ರ. ಯಾಕಂದರೆ ಯಾವುದೋ ಇಲೆಕ್ಷನ್ದಾಗ ಭಾಳ ಟೀಕಾ ಮಾಡಿ ಭಾಳ ಹಾರಾಡೋದಾಗಲಿ, ಪಬ್ಲಿಕ್ ಮೀಟಿಂಗ್ನಾಗ ಅದನ್ನು ಟೀಕಾ ಮಾಡೋದು, ಬೇಯೋದಾಗಲಿ ಭಾಳ ಆಗ್ತಿತ್ತು. ರಾಜಕಾರಣದಾಗೆಲ್ಲ ಇವ್ರನ್ನ ಅವ್ರು ಟೀಕಾ ಮಾಡೋದು, ಅವ್ರನ್ನ ಇವ್ರು ಟೀಕಾ ಮಾಡೋದು, ಇದೆಲ್ಲ ಸ್ವಾಭಾವಿಕ ಇರ್ತೈತೆ. ಈ ಸಲ ಅವ್ರು ಏನು ತಲೆ ಓಡಿಸಿರಂದ್ರೆ jarkiholi ಸೋದರು ಮೌನ ಅಸ್ತ್ರವನ್ನು ಮೌನದ ಅಸ್ತ್ರವನ್ನು ಪ್ರಯೋಗ ಮಾಡಿದರು. ಆ ಮೌನದ ಅಸ್ತ್ರ ವರ್ಕೌಟ್ ಆಯ್ತು. ಯಾಕಂದ್ರೆ ರಮೇಶ್ jarkiholi ಅವ್ರನ್ನ ಏನಾದ್ರೂ ಮಾತಾಡಕ್ಕೆ ಬಿಟ್ಟಿದ್ರು ಅಂದ್ರೆ ಉಗಡಾಗಿ ಬಡ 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 ಮಾತಾಡಿಬಿಡ್ತಿದ್ರು, ಅದು ವಿವಾದ ಆಗ್ತಿತ್ತು. ವಿವಾದ ಆದದನ್ನು ಲಕ್ಷ್ಮೀ hebbalkar ಅವ್ರಿಗೆ ಪಾಸಿಟಿವ್ ಆಗ್ತಿತ್ತು. ಈ ಪಾಸಿಟಿವ್ನೆಸ್ ಅವ್ರು ಓಟ್ ತಂದು ಕೊಡ್ತಿತ್ತು, ಅವಾಗ ಗೆಲ್ತಿದ್ರು ಅವರು. ಇದೆಲ್ಲ ಆಗಬಾರ್ದು ಅಂಥೇಳಿ ಮೌನದ ಅಸ್ತ್ರವನ್ನು ಪ್ರಯೋಗ ಮಾಡಿದರು. ಈ ರಮೇಶ್ jarkiholi ಅವರು ಮಾತಾಡ್ದಂಗೆ ಕಂಟ್ರೋಲ್ ಯಾರು ಮಾಡ್ರು ಅಂದ್ರೆ ಬಾಲಚಂದ್ರ jarkiholi ಅವ್ರು ಮಾಡಿದರು. ಈ ಕಂಟ್ರೋಲ್ ಮಾಡಿದಂಥ ಪರಿಣಾಮವಾಗಿ ಆ ಮೌನದ ಅಸ್ತ್ರ ಇಲ್ಲಿ ಒಳ್ಳೆಯ ರೀತಿಯಿಂದ ವರ್ಕೌಟ್ ಆಯ್ತು. ಅದು ಗೆಲುವಿಗೆ, bjp ಗೆಲುವಿಗೆ ಅನುಕೂಲ ಆಯ್ತು, hebbalkar ಅವರು ಸೋಲಿಗೂ ಕೂಡ ಕಾರಣ ಆಯ್ತು ಅಂತ ಹೇಳುವಂಥದ್ದು ಸ್ನೇಹಿತರೆ. ಯಾಕಂದ್ರೆ ಇಲ್ಲ, ಅವರು jarkiholi ಅವ್ರದ್ದು ಎಲ್ಲೂ ಸ್ಟೇಟ್ಮೆಂಟ್ ಬರಲಿಲ್ಲ, ಬಾಲಚಂದ್ರ jarkiholi ಅವ್ರದ್ದು ಬರಲಿಲ್ಲ, ರಮೇಶ್ jarkiholi ಅವ್ರದ್ದು ಬರಲಿಲ್ಲ. ಅವರು bjp support ಮಾಡ್ರಿ ಅಂತ ಅಂದರು, ಜಗದೀಶ್ ಶೆಟ್ಟರ್ ಅವ್ರನ್ನ ಸಪೋರ್ಟ್ ಮಾಡೋದು ಅಂತ ಬಹಿರಂಗ ಫಂಕ್ಷನ್ದಾಗೆಲ್ಲ ಅಂದರು. ಬಹಿರಂಗ ಫಂಕ್ಷನ್ದೊಳಗೆ ವಿವಾದ ಆಗುವಂಥ ಯಾವುದೇ ಮಾತುಗಳನ್ನು ಇವ್ರು ಆಡಲಿಲ್ಲ.
ಇದು hebbalkar ಅವರು ಭಾಳ ವಜ್ಜೆಯಾಗಿ ಬಿಡ್ತಂತ ಕಾಣ್ತೈತಿ. ಅದಕ್ಕಾಗಿ ಅವ್ರು ಇವರು ಈ ನಡೆ ಇವ್ರು ಏನು ಮಾಡತ್ತ ಅನ್ನೋದು ಗೊತ್ತಾಗಲಿಲ್ಲ ಅವ್ರಿಗೆ. ಇದೆಲ್ಲದರ ಒಟ್ಟು ಫಲಿತಾಂಶನ ಏನಾತಪ್ಪ ಅಂದ್ರೆ ಕಾಂಗ್ರೆಸ್ ಅಭ್ಯರ್ಥಿ ಮೃಣಾಲ್ hebbalkar ಅವರು ಸೋಲುವಂತಾಯಿತು ಮತ್ತು bjp ಅಭ್ಯರ್ಥಿ ಜಗದೀಶ್ ಶೆಟ್ಟರ್ ಅವರು ಅಭೂತಪೂರ್ವಕವಾಗಿ ಗೆಲ್ಲುವಂತಾಯಿತು ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಗೆ ವಿರಾಮ ಹೇಳ್ತಿದ್ದೀನಿ ಸ್ನೇಹಿತರೆ. ನಮಸ್ಕಾರ, ನಮಸ್ಕಾರ.